ಪ್ರೀತಿ ಏಂಜಲ್ಸ್, ನಿಮ್ಮೆಲ್ಲರಿಗೂ ಫಿಲಿಪೀನ್ಸ್ ದೇಶದ ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸಲಾಮತ್. ಇಲ್ಲಿ ಫೋಟೋಸ್ಗೆ ಕ್ಯೂ. ಧೀರ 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 ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಆಳ ಇದೆ. ಬಡವರ್ ಬಾದಾಮಿ ತಿನ್ಕೊಂಡು ಈ ಟ್ರೈಸಿಕಲ್ ಅಲ್ಲಿ ಸವಾರಿ ಮಾಡ್ಕೊಂಡು ಹೋಗೋಣ. Bus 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 I have to catch bus, witches ದ್ವೀಪಕ್ಕೆ ಹೋಗ್ತಾ ಇದ್ದೀನಿ. ಬರೀ ಮಾಟಗಾರರು ಮಾಟ ಮಂತ್ರ ಮಾಡುವಂತಹ ಹಳೇ ಕಾಲದಿಂದನೂ ಮಾಡ್ಕೊಂಡು ಬಂದಿರತಕ್ಕಂತಹ ಈ ಫಿಲಿಪೀನ್ಸ್ ದೇಶದ ಡೇಂಜರಸ್ ದ್ವೀಪಕ್ಕೆ ಹೋಗ್ತಾ ಇದ್ದೀನಿ. ಬನ್ರಿ, ಶಾರ್ಕ್ ಜೊತೆ ಸ್ವಿಮ್ಮಿಂಗ್ ಮಾಡಿದ್ದಾಯ್ತು. ಇವಾಗ ಇಲ್ಲಿರುವಂತಹ ಒಂದು ಬ್ಯೂಟಿಫುಲ್ ವಾಟರ್ ಫಾಲ್ಸ್ ಅಲ್ಲಿ ಈಜಾಡಕ್ ಕರ್ಕೊಂಡು ಹೋಗ್ತಿದ್ದೀನಿ ನಾನು ನಿಮ್ಮನ್ನ. ಬನ್ರಿ ಹೋಗೋಣ. ಬನ್ರಿ, ಫಾಲ್ಸ್ ಒಳಗ್ ಕರ್ಕೊಂಡು ಹೋಗ್ತೀನಿ ಬನ್ರಿ. ಇವತ್ತು ನೋಡ್ರಿ, ಇವರೆಲ್ಲ ಫಾಲ್ಸಿಗೆ ಕರ್ಕೊಂಡು ಹೋಗೋಕೆ ವಾಪಸ್ ಕರ್ಕೊಂಡ್ ಬರಕ್ಕೆ ಇರೋದು. ಎದುರುಗಡೆ ಬರ್ತಾವ್ರ ನೋಡ್ರಿ. ನೋಡ್ರಿ ಹೆಂಗಿದೆ ಜಾಗ ಇಲ್ಲಿ ಫಾಲ್ಸ್ ಹತ್ರ. ನಿಜವಾಗ್ಲೂ ಇಳ್ಕೊಂಡು ಹೋಗೋದು ಇಳ್ಕೊಂಡು ಹೋಗೋದು ನಡ್ಕೊಂಡು ವಾಪಸ್ ಬರೋದು ಹೆಂಗ್ರಿ? ಅದಕ್ಕೆ ಅಂತಾನೆ ಈ ತರ ನಿಯರ್ ಬೈ ಊರುಗಳಿಂದ ಕ್ಯಾ ಟ್ಯಾಕ್ಸಿಗಳ ತರ ಇವರು ಬೈಕಲ್ಲಿ ಇದ್ದಾರೆ. ಬೈಕಲ್ಲಿ ಈ ಥರ ಯೂನಿಫಾರ್ಮ್ ಹಾಕೊಂಡು ಇವರೇ ಕರ್ಕೊಂಡು ಹೋಗ್ತಾರೆ, ವಾಪಸ್ ಕರ್ಕೊಂಡ್ ಬರ್ತಾರೆ. ಇವ್ರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು. ಫಾಲ್ಸ್ ಕಾಣಿಸ್ತು. Oh my god, welcome welcome. Okay, thank you. ಹಿಂಗೆ ಹಿಂಗೆ ಬಂದ್ ಬರೋರ್ನೆಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಆ ಮುಗ್ದವ್ರೆಲ್ಲ ಇಲ್ಲಿ ವೆಯ್ಟ್ ಮಾಡ್ತಿರ್ತಾರೆ, ಕರ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. <laughs> ಬಾಯ್ ಬಾಯ್ ಬಾಯ್. ಸಲಾಮತ್. ಈ ದೇಶದ ಒಂದು ಅತ್ಯದ್ಭುತ ವಾಟರ್ ಫಾಲ್ಸ್ ತುಮಲಾಗ್ ವಾಟರ್ ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ಏನ್ರಿ ಆರೂವರೆಗೆ ಬರ್ತಾ ಇದ್ದೀನಿ, ಜನ ಇರ್ತಾರ ಇಲ್ಲಿ ಅಂತ ಎದ್ರುಕೊಂಡೆ. ಬಟ್ ಇಲ್ಲಿ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಆಲ್ರೆಡಿ ಇದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ವಾಟರ್ ಫಾಲ್ಸ್ ಕ್ಲೋಸ್ ಮಾಡ್ತಾರೆ. ಯಾಕೆ ಅಂದರೆ ಇಲ್ಲಿ ಐದು ಗಂಟೆಗೆಲ್ಲ ಫುಲ್ ಡಾರ್ಕ್ ಕತ್ಲಾಗೋಗುತ್ತೆ. Welcome to Tumalog falls.
ಮುಳುಗ್ತೀನ ಇಲ್ವಾ ಅನ್ನೋದೇ ಡೌಟು. ನೀರ್ ನೋಡ್ರಿ ಏನ್ ಕ್ಲಾರಿಟಿ. ಎಷ್ಟು ಕಷ್ಟಪಟ್ಟರು ನಾವು ಮುಳುಗಲ್ಲ ಅನ್ಸುತ್ತೆ. ಎಲ್ಲ ಸೊಂಟಕ್ಕಿಂತ ಕೆಳಗಡೆನೆ ಇದೆ ನೀರು. ಇಲ್ಲ ಆಳನ ಅಂತ ಎಲ್ಲ ಹಂಗಾ ಸಿಳಿತಾ ಇದ್ದಾರೆ. ನೋಡ್ರಿ ನೋಡ್ರಿ ವಾಟರ್ ಫಾಲ್ಸ್ ನೋಡ್ರಿ. ಎದ್ದೋರ್ ಎದ್ಮಕ್ಕೆ ಎಷ್ಟೊಂದ್ ಜನ ಬಂದು ನೀರಲ್ಲಿ ಬಿದ್ದು ಉಳ್ಳಾಡ್ತವ್ರು ನೋಡ್ರಿ. ತಣ್ಣಗೂ ತಣ್ಣಗೆ ಇದೆ ನೀರು. ಇಲ್ಲೆಲ್ಲ ಸುಣ್ಣದ ಕಲ್ಲು ಅನ್ಸುತ್ತೆ, ನೆಲನೂ ಅಷ್ಟೇ ಬೆಳ್ಳಗಿದೆ. ಅದಕ್ಕೆ ವಾಟರ್ ಫಾಲ್ಸಿಗೆ ಬರ್ತಾ ಇರೋ ನೀರು ಕೂಡ ಬೆಳ್ಳಗೆ ಹಸಿರು ಕಾಣಿಸ್ತಾ ಇದೆ. ಅಲ್ಲೆಲ್ಲ ಒಂಡ್ ಮಾಡಾಕ್ಬಿಟ್ಟವ್ರೆ ಒಂದಷ್ಟು ಜನ ಸೇರ್ಕೊಂಡು. ನೋಡ್ರಿ ಹೆಂಗ್ ಬೀಳ್ತಾ ಇದೆ ನೀರು. ಇಲ್ಲಿ ಫೋಟೋಸ್ಗೆ queue. Yeah, good name sir? Olin ಅಂತ ಫೋಟೋಗ್ರಾಫರು. ತುಮಲಾಗ್ ವಾಟರ್ ಫಾಲ್ಸ್ ಅಲ್ಲಿ ಸಕ್ಕದಾಗಿ ಒಳ್ಳೆ ಡ್ರೋನ್ ಅಲ್ಲಿ ತೆಗ್ದಾಗ ನಂದು ಬ್ಯೂಟಿಫುಲ್ ಆಗಿ ವಿಡಿಯೋ ಮತ್ತೆ ಫೋಟೋಸ್ ತಕ್ಕೊಟ್ರು. Thank you so much. Salamat. <laughs> ನಿಜ ಅವರನ್ನೆಲ್ಲ ಅವ್ರ ತೆಗಿಯೋ ಫೋಟೋಸ್ಗೆ ಆಡ್ಕೊಳ್ಳೋದೆಲ್ಲ ಅವರ ಲುಕ್ಕಿಗೆಲ್ಲ ಆದ್ರ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ಸ್ ಅಂತ ನಾವು ಒಪ್ಪಿಕೊಳ್ಳಲೇಬೇಕು. ಸೊ ಈ ಆಕ್ಟಿವಿಟಿ ಮಾಡ್ತಾ ಇರೋದು ಈ ವಾಟರ್ ಫಾಲ್ಸ್ ಇರೋದಾಗ್ಲಿ, ಆ ವೇಲ್ ಶಾರ್ಕ್ ಜೊತೆ ಸ್ಕೂಬಾ ಡೈವಿಂಗು ಮಾಡ್ಬೋದಿತ್ತು. ಆದರೆ ನಾನು ಆಲ್ರೆಡಿ ಸ್ಕೂಬಾ ಮಾಡಿದ್ರಿಂದ ನಂಗೆ ಮಾಡಬೇಕು ಅಂತ ಅನಿಸಿಲ್ಲ, ಅದಕ್ಕೆ ಸ್ಕೂಬಾ ಮಾಡಿಲ್ಲ. ಸೊ ಈ ವಾಟರ್ ಫಾಲ್ಸ್ ಜೊತೆ ಆ ವೇಲ್ ಶಾರ್ಕ್ ಜೊತೆ ಆಕ್ಟಿವಿಟಿ ಮಾಡೋದಕ್ಕೆ ಆಗೋದು ಫಿಲಿಪೀನ್ಸ್ ದೇಶದ ಈ ಆಸ್ಲೋ ಅನ್ನೋ ಒಂದು ಸೇಬು ಇಂದ ಡೈರೆಕ್ಟ್ ಆಗಿ ಬಸ್ ತಗೊಂಡು ಒಂದು ನಾಲ್ಕು ಅವರ್ ಜರ್ನಿ ಬಸ್ಸಲ್ಲಾಗುತ್ತೆ. ಇಲ್ಲೆಲ್ಲ ಡೈವ್ಗೆ ಹೊಡಿಯಕ್ಕೆ ಹೋಗ್ಬಾರ್ದು. ಎಷ್ಟು ಒಳಗೆ ಹೋದ್ರೂ ಅಷ್ಟೇ ಸೊಂಟದಿಂದ ಕೆಳಗಡೆ ಅಷ್ಟೇ ನೀರಿರುತ್ತೆ, ಸೊಂಟದಿಂದ ಮೇಲೆ ನೀರೇ ಬರಲ್ಲ. ಈಜಾಡೋರಿದ್ರೆ ಮಲ್ಕೊಂಡು ಈಜಾಡ್ಬೋದು. ಇಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಆಳ ಇದೆ.
ಮಳೆಬಿಲ್ಲೆ ಮಳೆಬಿಲ್ಲೆ. ತರದ್ ಅಷ್ಟೇ ಕೆಲ್ಸ, ಇವ್ರ ಕೆಲ್ಸ ನಮ್ಮನ್ ಡ್ರಾಪ್ ಮಾಡೋದು. ನೋಡ್ರಿ, ಐವತ್ ರೂಪಾಯಿಗೆ ಫಾಲ್ಸ್ ಹತ್ರ ಕರ್ಕೊಂಡೋಗ್ ಕರ್ಕೊಂಡ್ ಬಂದ್ಬಿಡ್ತಾರೆ. ಇಲ್ಲೆಲ್ರು ಅಷ್ಟೇ, ಇಲ್ಲಿ ಬಂದಿರೋರ್ನೆಲ್ಲ ಕರ್ಕೊಂಡೋಗ್ ಕರ್ಕೊಂಡೋಗ್ ಹೋಗ್ತಾ ಇರ್ತಾರೆ. ಸ್ಪೀಡಾಗಿ ಗಾಡಿ ಹೊಡಿತಾರೆ ಗೊತ್ತಾ. ಆ ಫಾಲ್ಸ್ ಜೊತೆಗೆ ಒಂದೊಳ್ಳೆ ಅಡ್ವೆಂಚರಸ್ ರೈಡ್ ಎಕ್ಸ್ಪೀರಿಯನ್ಸು. ಹತ್ತಿಸ್ಕೊಂತಾರೆ ಹತ್ತಿಸ್ಕೊಂತಾರೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದು ಒಂದ್ ಗಾಡಿಗೆ ಒಬ್ಬರನ್ನೇ, ಇಬ್ಬರನ್ನೆಲ್ಲ ಕುಂಡ್ರಸ್ಕೊಳ್ಳೋದೇ ಇಲ್ಲ. ಒಳ್ಳೆ ಊಟ ಟಿಫನ್ ಆಯ್ತು. ಅಜ್ಜಿ, how can I go to Dumaguete ferry terminal?
Just ride a bus, yellow bus going to Liloan Port.
Liloan port.
And tell, tell them you're going to Liloan Port for Dumaguete.
Okay okay, thank you thank you, bye bye bye.
Just tell the driver. Thank you so much for sharing.
ಸಖತ್ ಅಜ್ಜಿ, ಪಾಪ ನನ್ನ ಸೇಫ್ಟಿಗೆ ಇದೇನೋ ಒಂದು ಕೊಟ್ಟರು, ಹಾಕೋ ಒಳ್ಳೇದಾಗತ್ತೆ ಅಂತ. ಸೊ ಇವಾಗ ನಾನು ಇಲ್ಲಿಂದ ಒಂದು ಬಸ್ ತಗೊಂಡು ಒಂದು ಫೆರ್ರಿಯಲ್ಲಿ ಹೋಗ್ಬೇಕು, ಫೆರ್ರಿ ಟರ್ಮಿನಲ್ಗೆ ಹೋಗ್ಬೇಕು. ಆಮೇಲೆ ಫೆರ್ರಿ ಹತ್ಕೊಂಡು ಅಲ್ಲಿ ಇಳಿದು ಮತ್ತೆ ಇನ್ನೊಂದು ಬಸ್ ತಗೊಂಡು ಇನ್ನೊಂದು ಫೆರ್ರಿ ಟರ್ಮಿನಲ್ಗೆ ಹೋಗ್ಬೇಕು. ಮತ್ತೆ ಫೆರ್ರಿ ಹತ್ಕೊಂಡು ಇನ್ನೊಂದು ಬಸ್ ತಗೊಂಡು ಇನ್ನೊಂದು ಸ್ಟಾಪಲ್ಲಿ ಇಳಿದು ಅಲ್ಲಿಂದ ಟ್ರೈಸೈಕಲ್ ತಗೊಂಡು ನಾನು ಹೋಗ್ಬೇಕು. ಇವತ್ತು ಹೋಗ್ತಿರೋ ಜಾಗ ಇಲ್ಲಿ ಕೆಲವ್ರನ್ನ ಕೇಳಿದ್ರೆ ಹೆದರ್ಕೊಳ್ತಾರೆ, ಕೆಲವ್ರು ಅದ್ರ ಬಗ್ಗೆ ಹೇಳೋಕೆ ಇಷ್ಟಪಡಲ್ಲ, ಕೆಲವರು don't go ಅಂತಾರೆ, ಇನ್ ಕೆಲವರು ಏನೂ ಆಗಲ್ಲ ಹೋಗಿ ಹೋಗಿ ಟೂರಿಸ್ಟ್ ಹೋಗಿ ಹೋಗಿ ಅಂತಾರೆ. ನಾವು ಹಾಸ್ಟೆಲ್ ಅಜ್ಜಿ ಮಾತ್ರ ಕೇಳಿದ್ದಕ್ಕೆ ಓಕೆ ಟೇಕ್ ಕೇರ್, ಹುಷಾರಾಗಿ ಹೋಗು ಅಂತ ಹೇಳಿ ಇದು ಯಾವುದೋ ಒಂದು ಇವಿಲ್ಲ ಇದು ದಾರ ಕಟ್ಟಿದ್ರು ಪಾಪ ಅಜ್ಜಿ. ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ವಿಚಸ್ ದ್ವೀಪಕ್ಕೆ ಹೋಗ್ತಾ ಇದ್ದೀನಿ. ಬರೀ ಮಾಟಗಾರರು ಮಾಟ ಮಂತ್ರ ಮಾಡುವಂತಹ ಹಳೇ ಕಾಲದಿಂದನೂ ಮಾಡ್ಕೊಂಡು ಬಂದಿರತಕ್ಕಂತಹ ಈ ಫಿಲಿಪೀನ್ಸ್ ದೇಶದ ಡೇಂಜರಸ್ ದ್ವೀಪಕ್ಕೆ ಹೋಗ್ತಾ ಇದ್ದೀನಿ. ಒಂದ್ ಮ್ಯಾಂಗೋ ಜ್ಯೂಸ್ ತಗೊಂಡೆ ಬಸ್ಸಿಗೆ ಕಾಯ್ಕೊಂಡು ಹಂಗೆ.
ಫಸ್ಟು ಐಸ್ನ ಬ್ರೇಕ್ ಮಾಡ್ತಾರೆ, ಐಸ್ನ ಪುಡಿ ಮಾಡಿ ಆಮೇಲೆ ಅದನ್ನ ಜ್ಯೂಸ್ಗೆ ಹಾಕ್ತಾರೆ. Thank you, thank you so much. Hello, hi.
Welcome to my vlog.
Bus, bus, bus. I have to catch bus. I have to catch bus. Jetty, Lenuan jetty. ಅಬ್ಬಾ, ಎ ಸಿ ಬಸ್ ಅಪ್ಪ, ತಣ್ಣಗೈತಿ. First bus done. So next ferry, ಆಮೇಲೆ ಮತ್ತೆ ಬಸ್, ಆಮೇಲೆ ಮತ್ತೆ ಫೆರ್ರಿ, ಆಮೇಲೆ ಮತ್ತೆ tricycle or bus. First bus journey ಮುಗೀತು. ಈಗ ನೆಕ್ಸ್ಟು ಫೆರ್ರಿ ತಗೋಬೇಕು. Sorry,
Terminal.
I paid.
Then additional five pesos.
It's not mentioned here, but that's not mentioned here, no?
Yeah, that's why I'm here outside.
So ಒಂದು ಬಸ್ ಆಯಿತು, ಒಂದು ಫೆರ್ರಿ ಹತ್ತಕ್ಕೆ ಓಡ್ತಾ ಇದ್ದೀನಿ. ಅಯ್ಯೋಯ್ಯೋ, ಇಲ್ಲೂ ನೀರು ಏನು ಕ್ಲಾರಿಟಿ ಇದೆ ಗೊತ್ತಾ? ಫೆರ್ರಿ ಬಿಟ್ಟೋಗ್ಬಿಟ್ರೆ ಕಷ್ಟ ನೋಡ್ರಿ. ಯಾರು ಜನ ಈಜಾಡಲ್ಲಪ್ಪ ಇಲ್ಲೆಲ್ಲ, ಬೇಜಾರಾಗ್ಬಿಟ್ಟಿದೆ ಅವ್ರಿಗೆಲ್ಲ ನೋಡಿ ನೋಡಿ ಅಲ್ವಾ? ಇನ್ನು ದೊಡ್ಡ ದೊಡ್ಡ ಫೆರ್ರಿಗಳು ಬರ್ತವೆ, ಬಸ್ಗಳನ್ನೇ ಹಾಕೊಂಡು ಹೋಗೋಂಥವು. ಬಂದ್ವಿ, ಫಸ್ಟ್ ಫೆರ್ರಿ ಟರ್ಮಿನಲ್ ಸ್ಟಾಪ್ ಬಂತು. ವಾಶ್ರೂಮ್ ಬೇರೆ ಇದೆ ನೋಡ್ರಿ. ಅಲ್ಲಿ ಕಾಣ್ತಿದ್ಯಲ್ಲ ಸೆಬು ದ್ವೀಪ. ಅದು ಆ್ಯಕ್ಚುಲಿ ಸೆಬು ದ್ವೀಪ ಸ್ವಲ್ಪ ದೊಡ್ಡದು. ಸೆಬು ದ್ವೀಪದ ತುತ್ತ ತುದಿ ಆಸ್ಲೋ ಜಾಗ. ಆಸ್ಲೋ ಜಾಗದಿಂದ ಇನ್ನು ಈ ಕಡೆ ಗುಮ್ಮನ್ಗುಟ್ಟೆ ಅಂತೇಳಿ ಅಲ್ಲಿಂದ ಇಲ್ಲಿಗೆ ಫೆರ್ರಿ ತಗೊಂಡು ಇವಾಗ ಈ ದ್ವೀಪಕ್ಕೆ ಬಂದಿದ್ದೀನಿ. ಸೊ ಈ ಥರದ್ದು ದೊಡ್ಡ ದೊಡ್ಡ ಬರ್ತವೆ. ನಾವು ಬಸ್ಗಳಲ್ಲಿ ಬಂದರೆ ಸೀದಾ ಬಸ್ನೇ ಒಳಗೆ ಹಾಕ್ಬಿಡ್ತಾರೆ ನೋಡಿ. ಇಲ್ಲೆಲ್ಲ ಕಾರ್ಗಳ್ನ ಎಲ್ಲ ಹಾಕೋಕ್ಕೆ ರೆಡಿ ಮಾಡ್ಕೊಂಡು ನಿಂತಿದ್ದಾರೆ. ಅಲ್ಲೊಂದು ಕಾರ್ ಹೋಗ್ತಿದೆ. ಸೊ ಇವು ಇವರಲ್ಲಿ ದೊಡ್ಡ ದೊಡ್ಡ ಬಸ್ಗಳು ಸೇಮ್ ನಮ್ಮ ಸಿಗಂದೂರಲ್ಲಿ ಲಾಂಚ್ ಹೆಂಗಿದೆ ಆ ಥರ ಹಾಕ್ಸ್ಬಿಡ್ತಾರೆ. ಅವಾಗ ನಾವು ಬಸ್ ಟಿಕೆಟ್ ತೊಗೊಳೋದಲ್ದಿರ ಲಾಂಚಿಗೆ ಮತ್ತೆ ಸಪ್ರೇಟಾಗಿ ಇದ್ರ ಇದಕ್ಕೆ ಮತ್ತೆ ಸಪ್ರೇಟಾಗಿ ಟಿಕೆಟ್ ತೊಗೋಬೇಕು. ಅದ್ರ ಟೈಮ್ ಆಗೋಗ್ಬಿಟ್ಟಿತ್ತು, ನಾನು ಲೇಟಾಗಿ ಬಂದೆ. ಸೊ ಅದಕ್ಕೆ ನಾನು ಚಿಕ್ಕ ಫೆರಿಯಲ್ಲಿ ಬಂದೆ. Twenty one boiled okay. ಇಷ್ಟಕ್ಕೆ ಇಪ್ಪತ್ತು ಪೈಸೆ, ಇಪ್ಪತ್ತು ಪೈಸೆ ಅಂದರೆ ನಮ್ಮ ದೇಶದ ಲೆಕ್ಕದ ಪ್ರಕಾರ ಮೂವತ್ತು ರೂಪಾಯಿ.
ತಿನ್ನೋಣ ಬನ್ರಿ. ಬಡವರ್ ಬಾದಾಮಿ ತಿನ್ಕೊಂಡು ಈ ಟ್ರೈಸಿಕಲಲ್ಲಿ ಸವಾರಿ ಮಾಡ್ಕೊಂಡು ಹೋಗೋಣ. ಇವ್ರದೊಂಥರ ನಾನು ಇಲ್ಲಿಗೆ ಬಂದಾಗಿಂದ ರೂಢಿ ಆಗ್ಬಿಟ್ಟಿದೆ ನನಗೆ, ನಮ್ಮೂರಲ್ಲಿ ಆಟೋ ಇದ್ದಂಗೆ. Run run, Tata Tata. ಇವಾಗ ಇಲ್ಲೇನ್ರಿ ಕ್ಯೂ ಹಿಂಗಿದೆ ನೋಡ್ರಿ ಟಿಕೆಟ್ಗೆ. Excuse me, I'm so sorry, is this ticket queue?
Yeah.
One P M.
Yeah. Are you heading to Siquijor?
Yeah.
Oh.
So ticket ಸಿಕ್ತು. ಜೆ ಸಿ ಬಿ ತಗೊಂಡು ಹೋಗ್ತಾವ್ರೆ. ಬರೀ ಯಾವುದೋ ಅನಿಕಾ ಸ್ಟಾರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾಕೆ ನೀರು ಈ ಕಲರ್ ಇದೆ? ಸೋಪಾಗಿ ತೊಳೆದಿದಾರ ನೀರನ್ನ? Hello, good afternoon. ಅಬ್ಬಾ ಫ್ಯಾನ್ ಐತಪ್ಪ. ನಲವತ್ತೈದು ನಿಮಿಷ ಬಂದೆ ಈ ಫೆರ್ರಿ ನಂಬರ್ ಟೂ ಅಲ್ಲಿ. ಓಹ್ ಓಹ್, ಯಾಕೆ ಹಿಂಗೆ ಜರ್ಕೊಡಿತಾ ಇದೆ? ಒಬ್ಬ ದೇವ್ರೆ, ಸಾಕು ಸಾಕಾಗೋಯ್ತು. ಈ ಕಡೆ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡ್ರು, ಆದರೆ ಫಸ್ಟ್ ಡೋರ್ ಓಪನ್ ಆಗಿದೆ ನಮ್ಮದು. ಅದೇ ಖುಷಿಯ ವಿಷಯ. ನೋಡ್ರಿ, ಇವಾಗ ನಾನು ಯಾವ ಐಲ್ಯಾಂಡಿಂದ ಬಂದೆ, ಐಲ್ಯಾಂಡೇ ಕಾಣಿಸ್ತಾ ಇಲ್ಲ. ಇದೆ ಸೆಕ್ವಿನೋರ್ ಸೆಕ್ವಿಜೋರ್ ಬೀಚು. ಬೀಚ್ ನೋಡ್ರಿ, ಕಲರು ಏನು ಸಖತ್ತಾಗಿದೆ. ಥರ್ಡ್ ಸ್ಮಾಲೆಸ್ಟ್ ದ್ವೀಪ ಈ ದೇಶದಿದು. ಮತ್ತೆ ಮುಂದಿನ ಇನ್ನೊಂದು ಫಿಲಿಪೀನ್ಸ್ ದೇಶದ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಂದವರೆಗೂ take care, tata, bye bye.
Tata.